ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು treat as a whole person ಅಂತ ಹೇಳ್ತೀವಿ. ಸೊ ಯಾವ ಚಿಕಿತ್ಸೆಯಲ್ಲೂ ಕೂಡ ಈ ಥರ ಹೇಳೋದಿಲ್ಲ. Treat as a whole person ಅಂದರೆ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಅಂತ. ಸೊ ಹನ್ನೆರಡುವರೆ ಒಂದು ಗಂಟೆಗೆ ಮಲಗಿದ್ವಿ ಅಂದ್ಕೊಳ್ಳಿ. ಸೊ ನಮ್ಮ ಸ್ಲೀಪ್ ವೇಕ್ ಸೈಕಲ್ ಅನ್ನೋದೇನಿದೆ ಅಥವಾ ಸರ್ಕ್ಯಾಡಿಯನ್ ರಿದಮ್ ಅನ್ನೋದೇನಿದೆ ಅದು ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗೋಗುತ್ತೆ. ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದ್ದರೆ ಏನಾಗುತ್ತೆ, ನಮ್ಮ ಬಾಡಿ ಸೆಲ್ಸು ಏನು ಮಸಲ್ಸು ಏನು ಆ್ಯಕ್ಟಿವೇಶನ್ನೇ ಆಗೋದಿಲ್ಲ. ಎಲ್ಲ ತರಹದ ಬಾಡಿ, ಮೈಂಡ್ ಇವನ್ನೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಸಮಗ್ರ ಆರೋಗ್ಯವನ್ನು ನೀಡುವುದೇ ಪ್ರಕೃತಿ ಚಿಕಿತ್ಸೆಯ ಮೂಲ ಉದ್ದೇಶ.
ನಮಸ್ಕಾರ, welcome to G S S Maadhyama. ನಮ್ಮ ಮಾಧ್ಯಮ ಚಾನೆಲ್ನಲ್ಲಿ ಈಗಾಗಲೇ ಸಾಕಷ್ಟು ಹೆಲ್ತ್ನ ವಿಚಾರವಾಗಿ ಒಂದಷ್ಟು ಸೀರೀಸ್ ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಸಾಕಷ್ಟು ಜನ ತಜ್ಞರು ಬಂದು ಮಾತಾಡಿದ್ದಾರೆ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಬಂದು ಮಾತಾಡಿದ್ದಾರೆ. ಇದೀಗ ನಮ್ಮ ಹೆಲ್ತ್ ಸೀರೀಸ್ನಲ್ಲಿ ನಿಮಗಾಗಿ ಪರ್ಟಿಕ್ಯುಲರ್ ಆರೋಗ್ಯ ಸಮಸ್ಯೆಗೆ ಬೇರೆ ಬೇರೆ ಚಿಕಿತ್ಸೆಯ ವಿಭಾಗ, ಬೇರೆ ಬೇರೆ ಚಿಕಿತ್ಸಾ ಆಯಾಮಗಳಲ್ಲಿ ಹೇಗೆ ಗುಣಮುಖ ಆಗಬಹುದು, ಅದರಲ್ಲೂ ಹೈಲೈಟ್ ಅಂದರೆ ಸೈಡ್ ಎಫೆಕ್ಟ್ ಇಲ್ದಲೇ ತುಂಬ ಹೆಲ್ದಿಯಾಗಿ ಹೇಗೆ ನೀವು ಮೇಂಟೈನ್ ಮಾಡ್ಬೋದು, ಇನ್ನು ಕೆಲವು ಸಂದರ್ಭಗಳಲ್ಲಿ ರಿವರ್ಸ್ ಮಾಡ್ಕೊಳ್ಬಹುದು, ಯಾವ್ಯಾವ ರೀತಿಯ ಟ್ರೀಟ್ಮೆಂಟ್ ಇದೆ, ಇದನ್ನು ನಿಮಗೆ ತಿಳಿಸೋದೇ ನಮ್ಮ ಈ ಹೆಲ್ತ್ ಸೀರೀಸ್ನ ಉದ್ದೇಶ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಿ ಎಸ್ ಎಸ್ ಮಾಧ್ಯಮನ ನೀವು ಇಂಥ ಒಂದು ಅದ್ಭುತ ಮಾಹಿತಿಯನ್ನು ಪಡಿಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ನಮ್ಮ ಸೋಷಿಯಲ್ ಮೀಡಿಯಾ ಪೇಜಸ್ನ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿದಾಗ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ for more updates on time. Yes, ಇವತ್ತು ನಾವು ಈ ಹೆಲ್ತ್ ಸೀರೀಸ್ನಲ್ಲಿ there is one particular treatment, ಒಂದು ಚಿಕಿತ್ಸೆ ಇದೆ, that is called ಪ್ರಕೃತಿ ಚಿಕಿತ್ಸೆ, Naturopathy ಅಂತ ಹೇಳ್ತೀವಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದ ಅತ್ಯಂತ ಪ್ರಾಚೀನವಾದಂತಹ ಚಿಕಿತ್ಸಾ ಕ್ರಮ ಇದು. ನಮ್ಮ ಮೈಸೂರಿನ ಮೇಟಗಳ್ಳಿಯಲ್ಲೇ ಇರುವಂಥದ್ದು ಇದರ ಹಾಸ್ಪಿಟಲ್. ಅಲ್ಲಿಯ ತಜ್ಞರು, ವೈದ್ಯರು ನಮ್ಮೊಂದಿಗೆ ಬೇರೆ ಬೇರೆಯ ಆಯಾಮಗಳ ಬಗ್ಗೆ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳ ಬಗ್ಗೆ, how to overcome, how to maintain, ಇದೆಲ್ಲದರ ಬಗ್ಗೆ ನಮಗೆ ಸಿಂಪಲ್ ಟಿಪ್ಸ್ನ ಹೇಳೋದ್ರ ಜೊತೆಗೆ ನ್ಯಾಚುರೋಪತಿಯಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ಸ್ ಇದೆ, ಅಲ್ಲಿ ಹೇಗೆ ಟ್ರೀಟ್ ಮಾಡ್ತಾರೆ, ಅದು ಹೇಗೆ ಎಲ್ಲಕ್ಕಿಂತ ವಿಭಿನ್ನ, ಇದನ್ನೆಲ್ಲ ತಿಳಿಸ್ಕೊಡ್ತಾರೆ. ಆನ್ that note, ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಪರಮೇಶ್ವರ್ ಅವರಿದ್ದಾರೆ, B N Y S M D ನ್ಯಾಚುರೋಪತಿಯಲ್ಲಿ ತಜ್ಞರಿದ್ದಾರೆ. ಅವರೊಟ್ಟಿಗೆ ಇವತ್ತು ಡಯಾಬಿಟೀಸ್ ಅನ್ನುವಂತಹ ಮನೆ ಮನೆ ಕಥೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಅವ್ರು ಏನು ಹೆಚ್ಚಿನ ಇನ್ಫಾರ್ಮೇಶನ್ ಕೊಡ್ತಾರೆ, ನಿಮಗೆ ಹೇಗೆ ಉಪಯುಕ್ತ ಆಗುತ್ತೆ ಅಂತ ನೋಡೋಣ. So let's welcome doctor Parameshwar ಅವ್ರನ್ನ. ಸರ್ ನಮಸ್ಕಾರ, ಹೇಗಿದ್ದೀರಾ ಡಾಕ್ಟರ್?
ನಮಸ್ತೆ, ಚೆನ್ನಾಗಿದೆ, ನೀವು?
ಆರಾಮಿದ್ದೀನಿ, thank you very much. ಮೊಟ್ಟ ಮೊದಲನೇ ಪ್ರಶ್ನೆ, ನಿಮ್ಮ ಪ್ರಕಾರ ಆರೋಗ್ಯ ಅಂದ್ರೆ ಏನು ಡಾಕ್ಟರ್?
ಈ ಆರೋಗ್ಯ ಅನ್ನೋದು ಎಲ್ಲರಿಗೂ ಬೇಕಾಗುತ್ತೆ. ಆರೋಗ್ಯ ಆರೋಗ್ಯವೇ ಭಾಗ್ಯ ಅಂತ ಎಲ್ರಿಗೂ ಗೊತ್ತಿರುವಂಥ ಒಂದು ನಾಲ್ನುಡಿ ಇದೆ, ಗಾದೆ ಇದೆ.
ಕರೆಕ್ಟ್.
ಸೊ ಈ ಆರೋಗ್ಯ ಅನ್ನೋದು ಕೇವಲ ದೈಹಿಕವಾಗಿ ಸಿಗುವಂಥದ್ದಲ್ಲ.
ಹ್ಮ್
ಸೊ ವಿಶ್ವಸಂಸ್ಥೆಯ ಪ್ರಕಾರ ಆರೋಗ್ಯ ಎಂಬುದು ದೈಹಿಕ, ಮಾನಸಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕವಾಗಿ ನೆಮ್ಮದಿಯನ್ನು ಕೊಡುವುದೇ ಆರೋಗ್ಯ ಅಂತ ಹೇಳ್ತೀವಿ.
ಹ್ಮ್ ಕರೆಕ್ಟ್.
ಈಗ ನಾವೇನು ಹೇಳ್ತೀವಿ, ಕಾಯಿಲೆ ಬಂದಾಗ ನಾವು ಆರೋಗ್ಯ ಆಬ್ಸೆನ್ಸ್ ಆಫ್ ಡಿಸೀಸ್ ಅಂತ ಹೇಳ್ತೀವಿ. Not merely an absence of disease ಅಂತ ಹೇಳಿ ಡಬ್ಲ್ಯೂ ಎಚ್ ಒ ಡೆಫಿನೇಷನ್ ಕೊಡುತ್ತೆ.
ಹ್ಮ್ Okay
So not merely an absence of disease ಅಂತ ಲಾಸ್ಟ್ ವಾಕ್ಯ ಬರುತ್ತೆ.
ಓಕೆ
ಸೊ ಇಲ್ಲಿ ಆಬ್ಸೆನ್ಸ್ ಆಫ್ ಡಿಸೀಸ್ ಮಾತ್ರ ನಮಗೆ ಕಾಯಿಲೆಯನ್ನು ತಂದುಕೊಡುವಂಥದ್ದಲ್ಲ.
ಸೊ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ನಾವು ಸದೃಢವಾಗಿದ್ದರೆ ಮಾತ್ರ ನಮಗೆ ಆರೋಗ್ಯ ಅಂತ ನಾವು ಹೇಳ್ತೀವಿ.
Beautiful.
So ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ಹಾಗೆ ಸೊ ಈಗ ಮಾನಸಿಕವಾಗಿ ತೊಂದರೆ ಕಾಣ್ತಿದ್ದೀವಿ ನಾವು. ಮಾನಸಿಕವಾಗಿ ನೀಡುವಂತಹ ಕಾಯಿಲೆಗಳೇ ಜಾಸ್ತಿ ಆಗ್ತಾಯಿದೆ.
ಹೌದು.
ಸೊ ಬರೀ ನಾವು ದೈಹಿಕವಾಗಿ ಸದೃಢವಾಗಿದ್ದೀನಿ ಅಂದರೆ ಅದು ಆರೋಗ್ಯ ಅಲ್ಲ.
ಹ್ಮ್
ಸೊ ನಾವು ಮಾನಸಿಕವಾಗಿ ಮಾನಸಿಕವಾಗಿ ಮಾನಸಿಕ ಸ್ವಾಸ್ಥತೆಯನ್ನು ಕಾಪಾಡಿಕೊಳ್ಳೋದು ತುಂಬ ಅಗತ್ಯತೆ ಆಗಿದೆ.
ಓಕೆ, ಅಂದ್ರೆ ಇವಾಗ ಏನೋ ಆರೋಗ್ಯ ಸಮಸ್ಯೆ ಇದೆ ಅಂದ್ರೆ ಮಾನಸಿಕವಾಗಿ ಕೂಡ ನಾವು ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ.
ಹೌದು. ಸೊ ಈಗ ಮಾನಸಿಕ ಚಿಂತನೆಗಳನ್ನು ನಾವು ಮಾಡ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಈಗಾಗಲೇ ನೆಗೆಟಿವ್ ಥಿಂಕಿಂಗ್ ಆಗಿರ್ಬೋದು. ಸೊ ಮಾನಸಿಕವಾಗಿ ನಮಗೆ ಚಿಂತೆ, ಈಗ ಯಾವುದೇ ಥರದ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, factors responsible for mental health, disruption of mental health ಅಂತ ಹೇಳ್ತೀವಿ.
hmm ಓಕೆ ಓಕೆ
ಸೊ ಯಾವ ಕಾರಣಗಳಾಗಿರ್ಬೋದು, ಸೊ ವೈಯಕ್ತಿಕ ಕಾರಣಗಳಾಗಿರ್ಬೋದು, ಈಗ ನಾವು ಕೆಲಸ ಮಾಡುವಲ್ಲಿ ಸ್ಟ್ರೆಸ್ ಆಗಿರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ಇವೆಲ್ಲ ಏನು ಮಾಡ್ತದೆ, ಸೊ ಮಾನಸಿಕವಾಗಿ ನಮ್ಮನ್ನು ಕುಗ್ಗುವಂತೆ ಮಾಡ್ತದೆ.
ಹ್ಮ್ ಹ್ಮ್
ಸೊ ಆವಾಗ ನಮ್ಮ ಆರೋಗ್ಯ ಕೆಟ್ಟೋಗ್ತದೆ ಅಂತ ಹೇಳ್ತೀವಿ.
okay
ಸಾಮಾಜಿಕವಾಗಿ ನಾವು ಇನ್ನೊಬ್ಬರ ಜೊತೆ ಸಾಮಾ ಸಮಾಜದಲ್ಲಿ ನಾವು ಇನ್ನೊಬ್ಬರ ಜೊತೆ ಹೇಗೆ ನಾವು ಇಂಟ್ರ್ಯಾಕ್ಟ್ ಮಾಡ್ತೀವಿ, ನಮ್ಮ ಬಿಹೇವಿಯರ್ ಆಗಿ ಹೇಗಿರುತ್ತೆ, ನಮ್ಮ ಬಿಹೇವಿಯರಲ್ ಪ್ಯಾಟರ್ನ್ ಹೇಗಿರುತ್ತೆ, ಸೊ ಅವ್ರ ಜೊತೆ ನಾವು ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಕೂಡ ನಮಗೆ ಒಂದು ಇಂಪಾರ್ಟೆಂಟ್ ಇದಾಗುತ್ತೆ. so last one ಆಧ್ಯಾತ್ಮಿಕವಾಗಿ, ಸೊ ಆಧ್ಯಾತ್ಮಿಕ ಸ್ಪಿರಿಚುಯಾಲಿಟಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ, ಸೊ ಈ ಯೋಗ ಮಾಡುವಂಥದ್ದು, ಪ್ರಾಣಾಯಾಮಗಳನ್ನು ಮಾಡುವಂಥದ್ದು, ದೈನಂದಿನ ಚಟುವಟಿಕೆ ವ್ಯಾಯಾಮಗಳಾಗಲಿ, ಇವನ್ನೆಲ್ಲ ಮಾಡೋದ್ರಿಂದ ಸೊ ನಮಗೆ ಸದೃಢ ಆರೋಗ್ಯವನ್ನು ನಾವು ನಮ್ಮ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತ ಹೇಳಿ.
okay so correct. Hmm ಸೊ ಬೇಸಿಕಲಿ ಒಬ್ಬ ಇಂಡಿವಿಜುವಲ್ ಒಂದು ಮಟ್ಟಕ್ಕೆ ಸೆಲ್ಫ್ ಡಾಕ್ಟರ್ ಕೂಡ ಆಗಿರ್ಬೇಕು. ಈ ನಾಲ್ಕು ಆಸ್ಪೆಕ್ಟ್ಸ್ ಅಲ್ಲಿ ಅವ್ರನ್ನ ಅವರು ಫಿಟ್ ಇದೀನಾ ಅಂತ ಚೆಕ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ ಅಟ್ ಫಸ್ಟ್ ಸ್ಟೇಜ್.
ಹೌದು ಹೌದು ಈ ನಾಲ್ಕು ಆಸ್ಪೆಕ್ಟಲ್ಲಿ ಫಿಟ್ ಇದ್ದರೆ ಮಾತ್ರ ನಿಮಗೆ ಆರೋಗ್ಯ, ನಿಮ್ಮ ನಿಮ್ಮ ಕೈಯಲ್ಲಿ ನಿಮ್ಮ ಆರೋಗ್ಯ ಅಂತ.
ಆರೋಗ್ಯ. Fantastic doctor. When it comes to naturopathy, ಪ್ರಕೃತಿ ಚಿಕಿತ್ಸೆ ಅಂತಂದಾಗ how different is that from other treatments?
ಈ ಪ್ರಕೃತಿ ಚಿಕಿತ್ಸೆ ಎಂಬುದು ಎಲ್ಲ ಚಿಕಿತ್ಸೆಗಳಿಂದ ಒಂದು ವಿಭಿನ್ನ ಪದ್ಧತಿ. ಸೊ ಇದು ಕೂಡ ಭಾರತೀಯ ವೈದ್ಯ ವೈದ್ಯಕೀಯ ಪದ್ಧತಿಯಲ್ಲಿ ಬರ್ತದೆ.
ಹೇಗೆ ವಿಭಿನ್ನ? ಹ್ಮ್
ಸೊ ಭಾರತೀಯ ವೈದ್ಯ ಪದ್ಧತಿಗಳಲ್ಲಿ ಕೂಡ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಎಂಬುದು ಇನ್ನೂ ವಿಶಿಷ್ಟವಾಗಿರ್ತದೆ. ಸೊ ಯಾಕೆ ಅಂತಂದರೆ ಈ ಆಯುಷ್ ಎಂಬ ವಿಭಾಗದಲ್ಲಿ ಆಯುರ್ವೇದ, ಯೋಗ ಆ್ಯಂಡ್ Naturopathy, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ ಚಿಕಿತ್ಸೆಗಳು ಬರ್ತವೆ.
ಓಕೆ ಹಾಂ ಹ್ಮ್
ಅದರಲ್ಲಿ ಇದು ಒಂದು ವಿಶಿಷ್ಟವಾದ ಒಂದು ಪದ್ಧತಿ. ಯಾಕೆ ಅಂತಂದರೆ ಇಲ್ಲಿ ನಾವು ಯಾವುದೇ ಔಷಧಿಗಳನ್ನು ಯೂಸ್ ಮಾಡದೇನೆ ಇಲ್ಲಿ ನಾವು ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನಾವು ಔಷಧಿಗಳನ್ನ ಯಾವುದೇ ಥರ ಔಷಧಿಗಳನ್ನ ಉಪಯೋಗಿಸೋದಿಲ್ಲ.
ಕರೆಕ್ಟ್. ಹ್ಮ್
ಸೊ ನೀವು ಔಷಧಿ ತಗೊಳ್ಳೋದ್ರಿಂದ ನಾವು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾನೆ ಇರ್ತೀವಿ, ಎಲ್ಲ ಎಲ್ಲ ಮಾಧ್ಯಮಗಳಲ್ಲೂ ನಾವು ಕೇಳ್ತಾ ಇರ್ತೀವಿ.
ಹೌದು ಹೌದು
ಸೊ ಈ ಸೈಡ್ ಎಫೆಕ್ಟ್ ಬರದೇನೆ ಸೊ ಔಷಧಿ ರಹಿತ ಅಂದ ತಕ್ಷಣ ನಮಗೆ ಎಲ್ಲರೂ ನೋಡುವಂಥ, ಕಣ್ಣು ಕುಕ್ಕುವಂಥ ಪದ್ಧತಿ, ಅದೇ ಹೈಲೈಟ್.
ನಿಜ. ಅದೇ ಹೈಲೈಟ್ ಅಲ್ಲ ನ್ಯಾಚುರೋಪತಿದು.
ಔಷಧಿ ರಹಿತ ಅಂತ ಒಂದು ವರ್ಡ್ ಬಂದ ತಕ್ಷಣ ಜನಗಳಿಗೆ ಕಣ್ಣು ಕುಕ್ಕು. ಸೊ ನಮಗೆ ಔಷಧಿ ಇಲ್ಲದೇ ನಮ್ಮ ಕಾಯಿಲೆಗಳನ್ನ ಉಪಚರಿಸ್ತಾರಲ್ಲ ಅನ್ನೋ ಒಂದು ಇದು ಇದೆ ಅದರಲ್ಲಿ.
ಓಕೆ, ನೀವು ಒಬ್ಬ ಫಿಸಿಷಿಯನ್ ಆಗಿ ನಿಮ್ಮ ಹತ್ರ ಅಥವಾ ನಿಮ್ಮನ್ನ ಎನ್ಕ್ವೈರ್ ಮಾಡಿದಾಗ, ಈ Naturopathy ಬಗ್ಗೆ ತಿಳಿದಾಗ ಯಾರಾದ್ರೂ ಔಷಧಿ ಇಲ್ದಲೇನ ಇವತ್ತಿನ ಕಾಲದಲ್ಲಿ ಔಷಧಿ ಇಲ್ದಲೆ ಫಾಸ್ಟ್ ರಿಲೀಫ್ ಸಿಗುತ್ತಾ, ನಾನು ದಿನ ಇಷ್ಟು ನರಳ್ತಾ ಇದ್ದೀನಿ, ಇಷ್ಟು ಹೈ ರೀಡಿಂಗ್ಸ್ ಇದೆ, ಫಾರ್ ಎಕ್ಸಾಂಪಲ್ ಇವತ್ತು ನಾವು ಡಯಾಬಿಟೀಸ್ ಬಗ್ಗೆ ಮಾತಾಡ್ತಿದ್ದೀವಿ, ಹೈ ಆಗ್ಬಿಟ್ಟಿರುತ್ತೆ.
ಹ್ಞೂ ಹೌದು ಹೌದು.
ಈ Naturopathy ಬಗ್ಗೆ ಜನರ ಅಪ್ರೋಚ್ ಅಥವಾ ನಂಬಿಕೆ ಅಥವಾ ತಿಳುವಳಿಕೆ ಹೇಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಪ್ರಕೃತಿ ಚಿಕಿತ್ಸೆಯ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಮಾಹಿತಿಗಳು, ಮತ್ತು ಪ್ರಕೃತಿ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಯಾವ ಥರ ನಾವು ಟ್ರೀಟ್ಮೆಂಟ್ನ ಕೊಡ್ತೀವಿ, ಯಾವ್ಯಾವ ತರಹ ಟ್ರೀಟ್ಮೆಂಟ್ಗಳನ್ನ ಯೂಸ್ ಮಾಡ್ತೀವಿ ಬೇರೆ ಬೇರೆ ಕಾಯಿಲೆಗಳನ್ನ ಯೂಸ್ ಮಾಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಮಧುಮೇಹವನ್ನು ಟ್ರೀಟ್ ಮಾಡಲಿಕ್ಕೆ ಕೂಡ ನಮ್ಮಲ್ಲಿ ತುಂಬ ಚಿಕಿತ್ಸೆಗಳು ಇದೆ, ತುಂಬ ಚಿಕಿತ್ಸೆಗಳು ಪರಿಣಾಮಕಾರಿಯಾಗಿವೆ.
ವಂಡರ್ಫುಲ್.
ಸೊ ಇದರಲ್ಲಿ ನಮಗೆ ನೋಡಿ, ಈಗ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು treat as a whole person ಅಂತ ಹೇಳ್ತೀವಿ.
ಓಕೆ. ಹ್ಮ್
ಸೊ ಯಾವ ಚಿಕಿತ್ಸೆಯಲ್ಲೂ ಕೂಡ ಈ ಥರ ಹೇಳೋದಿಲ್ಲ. Treat as a whole person ಅಂದರೆ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಅಂತ.
hmm ವಾ
ಸೊ ಅದೇ ನಾನು ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ದೆ, ದೈಹಿಕವಾಗಿ, ಸಾಮಾಜಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ.
ಕರೆಕ್ಟ್. ಹಾಂ,
ಸೊ ಇವೆಲ್ಲವನ್ನು ಸದೃಢವಾಗಿದ್ದರೆ ಮಾತ್ರ ಆರೋಗ್ಯ ಅಂತ ನಾವು ಹೇಳಿದ್ವಿ.
ಕರೆಕ್ಟು,
ಸೊ ಅದೇ ರೀತಿ ನಮ್ಮ ಪ್ರಕೃತಿ ಚಿಕಿತ್ಸೆ ಏನು ಮಾಡುತ್ತೆ, ನಮ್ಮ ಜೀವನ ಶೈಲಿ ಹೇಗಿರಬೇಕು. ಇನ್ನೊಂದು ಗಾದೆ ಇದೆ, prevention is better than cure ಅಂತ. So first slogan for naturopathy ನಾವು ಕೊಡೋದು prevention is better than cure.
ಖಂಡಿತ. cure.
So ಯಾವುದೇ ಕಾಯಿಲೆಗಳು ಬರುವ ಮುನ್ನ ನಾವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ.
ಹ್ಮ್
ಹಾಗೂ ಯಾವ್ಯಾವ ಶೈಲಿ, ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಳ್ಬೇಕು ಎಂಬುದನ್ನು ತಿಳಿಸಿಕೊಡುವಂಥದ್ದೇ ಪ್ರಕೃತಿ ಚಿಕಿತ್ಸೆ. So treat body as whole whole person ಅಂತ ಹೇಳ್ತೀವಿ.
okay.
ಅದೇ ಬಾಡಿ, ಮೈಂಡ್, ಸೋಲ್ ಇವು ಮೂರನ್ನೂ ಟ್ರೀಟ್ ಮಾಡಿದಾಗ ಯಾವುದೇ ಪೇಷಂಟ್ಸ್ ಬಂದಾಗ ಅವರಿಗೆ ತುಂಬ ಆರೋಗ್ಯ ಸಿಗ್ತದೆ ಅಂತ ಹೇಳಕ್ಕೆ ಬಯಸ್ತೀನಿ.
ಹ್ಮ್ ಓಕೆ ಸರ್, ಈಗ ಡಯಾಬಿಟೀಸ್ ಅನ್ನುವಂಥದ್ದು ವೆರಿ ಅನ್ಫಾರ್ಚುನೇಟ್, ನಮ್ಮ ಭಾರತದಲ್ಲಿ ತುಂಬ ಹೈ ರೇಟ್ಸಲ್ಲಿದೆ.
ಹ್ಞೂ
ಅದಕ್ಕೆ ಕಾರಣಗಳು ಏನು ಇರಬಹುದು ಅಂತ ನೀವು ಅನಲೈಸ್ ಮಾಡ್ತೀರಾ?
ಮೊದಲ ಕಾರಣ ಜೀವನ ಶೈಲಿ. ಸೊ ಅದೇ ಹೇಳಿದ್ದು ನಾನು, ಪ್ರಕೃತಿ ಚಿಕಿತ್ಸೆ ಏನು ನಿಮಗೆ ಕಲಿಸಿಕೊಡುತ್ತೆ ಅಂದರೆ ನಿಮ್ಮ ಜೀವನ ಶೈಲಿ ಹೇಗೆ ಇರಬೇಕು.
ಹ್ಮ್ ಓಕೆ, ವಿತ್ ಎಕ್ಸಾಂಪಲ್ಸ್ ಹೇಳೋದಾದ್ರೆ ಇವತ್ತಿನ ಕಾಲದಲ್ಲಿ ಜನರು ಮಾಡ್ತಾ ಇರುವಂಥ ತಪ್ಪೇನು, ಏನು ತಿದ್ದುಪಡಿ ಮಾಡ್ಕೊಳ್ಬೇಕು?
ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ.
ಹಾಂ
ನಮ್ಮ ಜೀವನ ಶೈಲಿಯನ್ನು ನಾವು ಕರೆಕ್ಟಾಗಿ ಸ ರೂಢಿಸ್ಕೊಳ್ಳದೆ ಹೋದರೆ ಸೊ ಏನಾಗುತ್ತೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ.
ಹ್ಮ್ ಹ್ಮ್
ಬಟ್ ಅದನ್ನು ಯಾರೂ ಪಾಲಿಸ್ಲಿಕ್ಕೆ ಆಗ್ತಾಯಿಲ್ಲ.
ಹ್ಮ್ ಹ್ಮ್ ಆ ಟೈಮ್ ಇಲ್ಲ ಅನ್ನೋದೊಂದಿದೆಯಲ್ಲ,
ಅದನ್ನೇ ಹೇಳಿದೆ, ಮಾನಸಿಕ ಒತ್ತಡಗಳು, ಕೆಲಸದ ಒತ್ತಡಗಳು, ಇದರಿಂದಾಗಿ ಸೊ ಈ ಆ ಟೈಮ್ ಇಲ್ಲ ಅನ್ನೋದೊಂದು ಎಲ್ರಿಗೂ ಬಂದಿರುವಂಥ ವಿಷಯ. ಸೊ ಈಗ ನೋಡಿ, ಬೆಳಗ್ಗೆ ನಾವು ಈಗ ಈ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಜೀವನ ಶೈಲಿಯನ್ನು ಹೇಗೆ ರೂಢಿಸ್ಕೊಳ್ಳೋದು ಹೇಳ್ಕೊಡ್ತೀವಿ ಅಂತಂದರೆ, ಈಗ ನಮ್ಮ ರೂಟೀನ್ ಬೆಳಗ್ಗೆ ಆರು ಗಂಟೆಗೆ ಶುರು ಆಗುತ್ತೆ.
ನಿಜ. ಹಾಂ ಹ್ಮ್
ಸೊ ಆರು ಗಂಟೆಗೆ ಎದ್ದು ನಮ್ಮ ದೈನಂದಿನ ಕರ್ಮಗಳನ್ನು ಮುಗಿಸ್ಕೊಂಡು, ಸೊ ಅದಾದಮೇಲೆ ಒಂದು ಯೋಗ ಯೋಗ ಪ್ರಾಣಾಯಾಮ ಆಸನಗಳನ್ನ ಮಾಡುವಂಥದ್ದಾಗಲಿ, ಸೊ ವಾಕಿಂಗ್ ಮಾಡುವಂಥದ್ದಾಗಲಿ, ಸೊ ಇದನ್ನೇ ಇದೇ ಫಸ್ಟ್ ಹೇಳೋದು ನಾವು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮನ್ನು ದೈನಂದಿನ ಚಟುವಟಿಕೆಗಳಲ್ಲಿ ತೊಡಸ್ ತೊಡಗಿಸ್ಕೊಳ್ಬೇಕು.
ಹ್ಮ್ Correct.
ಸೊ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಬಾರ್ದು. Sedentary life style ಇದ್ದರೆ ಏನಾಗುತ್ತೆ, ನಮ್ಮ ಬಾಡಿ ಸೆಲ್ಸು ಏನು ಮಸಲ್ಸು ಏನು ಆ್ಯಕ್ಟಿವೇಶನ್ನೇ ಆಗೋದಿಲ್ಲ.
ಹೌದು.
ಅದರಿಂದ ಸೊ ನಾವು ಯಾವಾಗ ನಮ್ಮನ್ನು ವ್ಯಾಯಾಮ ಆಗಲಿ, ಯೋಗ ಆಗಲಿ, ಈ ಥರ ಆ್ಯಕ್ಟಿವಿಟೀಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ. ಬರೀ ಯೋಗ ವ್ಯಾಯಾಮ ಅಂತ ನಾನು ಹೇಳೋದಿಲ್ಲ, ಈ any physical activity, cycling ಆಗಿರ್ಬೋದು, ರನ್ನಿಂಗ್, ವಾಕಿಂಗ್, swimming, ಇವೆಲ್ಲ ಬರ್ತದೆ Activities.
Any physical activity, swimming, correct.
ದೈನಂದಿನ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ಫಸ್ಟ್ Important ಆಗುತ್ತೆ.
Okay. ಹ್ಮ್
ಸೊ ಅದಾದಮೇಲೆ ನಾವು ತೆಗೆದುಕೊಳ್ಳುವಂಥ ಆಹಾರ ಪದ್ಧತಿ. ಸೊ ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಎಲ್ಲರಿಗೂ ಗೊತ್ತಿರೋ ವಿಷಯ ಇದು. ಆಹಾರ ಪದ್ಧತಿ ತುಂಬ ಹದಗೆಟ್ಟೋಗಿರೋದಂಥ ವಿಷಯ.
ನಿಜ ನಿಜ.
ಸೊ ಇಲ್ಲಿ ನಾವು ನಾಲಿಗೆಗೆ ಸವಿರುಚಿ ನೀಡುವಂಥ ಆಹಾರಗಳು ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಬೇಕಾಗಿರೋದು ಏನು ಅಂದರೆ ನಾಲಿಗೆಗೆ ಸವಿರುಚಿ ನೀಡುವಂತಹ ಆಹಾರಗಳೇ ಬೇಕಾಗಿರೋದು.
ಹ್ಮ್ ಹಾಗಿದ್ರೆ ಟ್ರೀಟ್ಮೆಂಟ್ ಅಥವಾ ಒಂದು ಆರೋಗ್ಯ ಶೈಲಿ, ಆರೋಗ್ಯಕರ ಜೀವನ ಶೈಲಿ ಅಂದ್ರೆ not so yummy food.
ಅಲ್ಲ, ನಾಲಿಗೆಗೆ ಸವಿರುಚಿ ನೀಡುವಂಥ ಆಹಾರಗಳು ತುಂಬ ಕೆಟ್ಟದಾಗಿರ್ತದೆ. ಸೊ ಅದನ್ನೇ ನಾವು ಹೇಳೋದು ಕೆಟ್ಟ ಆಹಾರ ಪದ್ಧತಿ.
Okay
ಸೊ ಉತ್ತಮ ಆರೋಗ್ಯಕ್ಕಾಗಿ ಉತ್ತಮ ಆಹಾರ ಅಂತ, ಉತ್ತಮ ಆರೋಗ್ಯಕ್ಕಾಗಿ ಉತ್ತಮ ಆಹಾರವನ್ನೇ ತೆಗೆದುಕೊಳ್ಬೇಕಾಗತ್ತೆ.
okay hmm ಓಕೆ
ಸೊ ಅದೇ ರೀತಿ ಅದೇ ರೀತಿ ದಿನಚರ್ಯವನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ರಾತ್ರಿ ಚರ್ಯ, ಸೊ ಬೆಳಗಿನ ಬೆಳಗಿನ ಜಾವ ಏನು ತೊಗೊಳ್ಬೇಕಾಗುತ್ತೆ, ಮಧ್ಯಾಹ್ನ, ಸೊ ಈ ಥರ ಡೈಲಿ ರೂಟೀನ್ನ ಹೇಗೆ ನಾವು ಅಳಗ ಅಳವಡಿಸ್ಕೊಳ್ಬೇಕು. ಆಮೇಲೆ ರಾತ್ರಿ ಏಳು ಗಂಟೆ ಮುಂಚೆ, ಏಳು ಏಳುವರೆಯ ಮುಂಚೆ ನಮ್ಮ ಊಟ ಆಗಬೇಕು. ಸೊ ನಮ್ಮ ಸರ್ಕ್ಯಾಡಿಯನ್ ರಿದಮ್ ಅಂತ, ಸ್ಲೀಪ್ ವೇಕ್ ಸೈಕಲ್ ಅಂತಲೂ ಬರುತ್ತೆ.
hmm hmm ಓಕೆ
ಸೊ ಈಗ ನಾವು ಲೇಟಾಗಿ ಮಲ್ಗೋದಾಗ, ಸೊ ಹನ್ನೆರಡುವರೆ ಒಂದು ಗಂಟೆಗೆ ಮಲಗಿದ್ವಿ ಅಂದ್ಕೊಳ್ಳಿ. ಸೊ ನಮ್ಮ ಸ್ಲೀಪ್ ವೇಕ್ ಸೈಕಲ್ ಅನ್ನೋದೇನಿದೆ ಅಥವಾ ಸರ್ಕ್ಯಾಡಿಯನ್ ರಿದಮ್ ಅನ್ನೋದೇನಿದೆ ಅದು ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗೋಗುತ್ತೆ.
okay
so ಈಗ ಕೆಲವೊಂದು ಹಾರ್ಮೋನ್ಸ್ಗಳು ಬಿಡುಗಡೆ ಆಗ್ತಾ ಇರ್ತವೆ. ರಾತ್ರಿ ನಾವು ಮಲಗಿದ ಮೇಲೆ ಹಾರ್ಮೋನ್ಸ್ಗಳು ರಿಲೀಸ್ ಆಗುವಂಥದ್ದು ಇರ್ತದೆ. ಸೊ ಈಗ ನಾವು ಆವಾಗ ಸ್ಲೀಪ್ ವೇಕಲ್ಲಿ ಡಿಸ್ಟರ್ಬ್ ಆದಾಗ ಸೊ ಈ ಹಾರ್ಮೋನ್ಸ್ಗಳೆಲ್ಲ ಡಿಸ್ಟರ್ಬ್ ಆಗಿ ಇತ್ತೀಚಿನ ತೊಂದರೆಗಳಿಗೆ ಕಂಡು ಬರ್ತಾ ಇರುವಂಥ ಒಂದು ಸನ್ನಿವೇಶ.
okay ಫೈನ್ ಸರ್. ಈಗ ಡಯಾಬಿಟೀಸ್ ಬಂದಿದೆ, ಸಾಕಷ್ಟು ರೀತಿಯ ಆಪ್ಷನ್ಸ್ ನಮ್ಮ ಸೊಸೈಟಿಯಲ್ಲಿದೆ ನಮಗೆ.
ಹಾಂ
ನ್ಯಾಚುರೋಪತಿಗೆ ಬಂದಾಗ ಅಲ್ಲಿ ಯಾವ ರೀತಿಯಾಗಿ ಒಂದು ಕೇರ್ನ ಕೊಡುವಂಥದ್ದು ಅಥವಾ ಟ್ರೀಟ್ಮೆಂಟ್ನ ಪ್ರಿಸ್ಕ್ರೈಬ್ ಮಾಡಬಹುದು ಅಂತ? If it is for example high reading ಇದೆ, ಜಾಸ್ತಿ ಇದೆ, ಕಮ್ಮಿ ಮಾಡ್ಕೊಳ್ಬೇಕು, ಈಗೆಲ್ಲ ಏನೋ ತಕ್ಷಣ ಇಮ್ಮಿಡಿಯೇಟ್ ರಿಲೀಫ್ನ ಪ್ರಿಫರ್ ಮಾಡ್ತಾರೆ.
ಹೌದು, ಇನ್ಸುಲಿನ್ ತಗೊಳ್ಳೋದು.
ಆ ನಿಟ್ಟಿನಲ್ಲಿ ನ್ಯಾಚುರೋಪತಿಯಲ್ಲಿ ಏನಿರುತ್ತೆ?
ಸೊ ನ್ಯಾಚುರೋಪತಿಯಲ್ಲಿ ನಾವು ಯಾವುದೇ ಪೇಷಂಟು ಡಯಾಬಿಟಿಸಿಂದ ಬಂದಾಗ, ಸೊ ನಮ್ಮಲ್ಲಿ ನಾನು ಅದೇ ಹೇಳಿದೆ, treat body as whole person ಅಂತೆಲ್ಲ.
Whole person.
ಸೊ ಬಾಡಿ ಮೈಂಡ್ ಸೋಲನ್ನು ಕ್ಯೂರ್ ಮಾಡೋದ್ರ ಮುಖಾಂತರ ಸೊ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದರೆ, ಸೊ ಪೇಷಂಟ್ನ ಸರ್ವತೋಮುಖ ಸಮಗ್ರ ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಹೋಲಿಸ್ಟಿಕ್ ಅಪ್ರೋಚಲ್ಲಿ ಏನಾಗುತ್ತೆ, ನಮ್ಮಲ್ಲಿ ವೇರಿಯಸ್ ಥೆರಪೀಸ್ ಬರ್ತದೆ.
ಹ್ಮ್
ಸೊ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಫಾಸ್ಟಿಂಗ್ ಥೆರಪಿ ಅಂತ ಬರುತ್ತೆ, ಉಪವಾಸ ಚಿಕಿತ್ಸೆ ಅಂತ ಹೇಳ್ತೀವಿ. ಆಹಾರ ಪದ್ಧತಿ ಡಯಟೆಟಿಕ್ಸ್ ಬರುತ್ತೆ. ಆಮೇಲೆ ಹೈಡ್ರೋಥೆರಪಿ ಅಂತ ಬರುತ್ತೆ, ಸೊ ಜಲಚಿಕಿತ್ಸೆ.
ಹ್ಮ್
ಸೊ ಈ ಜಲಚಿಕಿತ್ಸೆಯ ಮುಖಾಂತರ ಇದು ಒಂದು main line of treatment ಇರುತ್ತೆ.
okay
ಈ ಥರ ಜಲಚಿಕಿತ್ಸೆಗಳನ್ನ ಕೊಡ್ತೀವಿ. ಅದೇ ರೀತಿ ನಮ್ಮ ಯೋಗ, ವ್ಯಾಯಾಮ ಇದನ್ನೆಲ್ಲ ಹೇಳ್ಕೊಡ್ತೀವಿ. So totally they will be packed packed up.
Wow
So ಯಾವುದೇ ತರಹದ ಆ್ಯಕ್ಟಿವಿಟಿ, ಎಲ್ಲ ಆ್ಯಕ್ಟಿವಿಟೀಸ್ನು ನಾವು ಮಾಡಿಕೊಡ್ತೀವಿ. ಸೊ ಯೋಗ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಸೊ ಇವೆಲ್ಲವನ್ನು ಕ್ರೋಢೀಕರಿಸಿಕೊಂಡು ಈ ಎಲ್ಲ ಚಿಕಿತ್ಸೆಗಳನ್ನು ಅಳವಡಿಸಿಕೊಂಡು, ಅದೇ ಅದಕ್ಕೆ ವಿಶೇಷ ಪದ್ಧತಿ ಅಂತ ಅದಕ್ಕೆ ಹೇಳಿದ್ದು.
ಹ್ಮ್
ಸೊ ಹೋಲಿಸ್ಟಿಕ್ ಅಪ್ರೋಚ್ ಎಲ್ಲೂ ಇರಲ್ಲ.
<laughs> ಹ್ಮ್.
ಈಗ ಅಲೋಪತಿಯಲ್ಲಿ ಏನಾಗುತ್ತೆ, ಒಂದು ಕಾಯಿಲೆ ಬಂದಿದೆಯಾ, ಈ ಮೆಡಿಸಿನ್ ಕೊಟ್ಟರೆ ಆಯಿತು. ಸೊ ಬಟ್ ನಮ್ಮಲ್ಲಿ ಹಂಗಾಗಲ್ಲ. ಸೊ ಎಲ್ಲ ಎಲ್ಲ ತರಹದ ಬಾಡಿ ಮೈಂಡ್ ಇವನ್ನೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಸಮಗ್ರ ಆರೋಗ್ಯ ಸಮಗ್ರ ಆರೋಗ್ಯವನ್ನು ನೀಡುವುದೇ ಪ್ರಕೃತಿ ಚಿಕಿತ್ಸೆಯ ಮೂಲ ಉದ್ದೇಶ.